A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯರೇಹಂಚಿನಾಳದಲ್ಲಿ ಶ್ರೀ ವೀರಭದ್ರೇಶ್ವರ ಗುಗ್ಗಳ ಜಾತ್ರಾ ಮಹೋತ್ಸವ ನಡೆಯಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಬೆಳಗ್ಗೆ ಶ್ರೀ ವೀರಭದ್ರೇಶ್ವರನ ಮೂರ್ತಿಗೆ ವಿಶೇಷ ರುದ್ರಾಭಿಷೇಕ ಪೂಜೆ, ಹೂವಿನ ಅಲಂಕಾರ ನಡೆಯಿತು. ನಂತರ ಹುನಗುಂದು, ಬಾದಾಮಿ ಹಾಗೂ ಕುಷ್ಟಗಿ ಈ ಮೂರು ತಾಲೂಕಿನ ಪುರಂತರಿಂದ ಅಗ್ನಿಕೊಂಡ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಇದರ ಜೊತೆಯಲ್ಲಿ ಗ್ರಾಮದ ಭಕ್ತರು ಈ ಅಗ್ನಿಕೊಂಡ ಹಾರಿ ದೇವರ ಹರಕೆಯನ್ನ ತೀರಿಸಿಕೊಂಡರು. ಅಗ್ನಿಕೊಂಡ ಜರುಗಿದ ನಂತರ ಶ್ರೀ ವೀರಭದ್ರೇಶ್ವರ ದೇವರ ಗುಗ್ಗಳ ಕಾರ್ಯಕ್ರಮದ ಜೊತೆಯಲ್ಲಿ ಭಕ್ತರು ಪುರಂತರಿಂದ ಎರಡು ಪುಟಿನಿಂದ ಮೂರು ಪೂಟಿನ ಶಸ್ತ್ರವನ್ನ ಹಾಕಿಸಿಕೊಂಡು ದೇವರ ಹರಕೆಯನ್ನ ತೀರಿಸಿಕೊಂಡರು. ಈ ವೇಳೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದು, ಬಾದಾಮಿ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಈ ಮೂರು ತಾಲೂಕಿನ ಪುರಂತರು ಸ್ಟೀಲಿನ ಕೊಡಪಾನಕ್ಕೆ ಅಕ್ಕಿ ತುಂಬಿ ಪುರಂತರ ಕೈಯಲ್ಲಿ ಇರುವ ಮೂರು ಫೂಟು ಉದ್ದ ಇರುವ ಚಾಕುವನ್ನು ಅಕ್ಕಿ ತುಂಬಿದ ಕೊಡಪಾನದಲ್ಲಿ ಚುಚ್ಚಿ ಪುರಂತರು ಈ ಕೊಡವನ್ನ ಎತ್ತಿ ಬೀಸಾಡುತ್ತಾ ಕುಣಿದಾಡುತ್ತಾ ಗ್ರಾಮದ ಭಕ್ತರಿಗೆ ಒಡಪು ಹೇಳುತ್ತಾ ಕುಣಿದಾಡಿ ಒಳ್ಳೆಯ ಮೆರಗು ಮೂಡಿಸಿದರು. ನಂತರ ದೇವಸ್ಥಾನದ ಆವರಣದಲ್ಲಿ ಮಧ್ಯಾಹ್ನ ಪಕ್ಕದ ಹಳ್ಳಿಯಿಂದ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಯಿತು. ಹೌದು, ಸಾಯಂಕಾಲ ಶ್ರೀ ವೀರಭದ್ರೇಶ್ವರನ ನಂದಿಕೋಲ ಉತ್ಸವದ ವಿಜೃಂಭಣೆಯಿಂದ ಜರುಗಿತು ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮದ ಸಕಲ ಸದ್ಭಕ್ತರು, ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂತಹ ಭಕ್ತಾದಿಗಳು ಇನ್ನಿತರರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಕೋಳೂರ್, ನ್ಯೂಸ್ ಕೊಪ್ಪಳ.
ವೀರಭದ್ರೇಶ್ವರನ ಇವತ್ತು ಬೆಳಗ್ಗೆ ರುದ್ರ ವೀರಭದ್ರೇಶ್ವರ ಮೂರ್ತಿಗೆ ರುದ್ರಾಭಿಷೇಕ ನಡೀತು. ತದನಂತರ ಆ ಪೂಜಾ ನಂತರ ಒಂದು ಅಗ್ನಿಕೊಂಡ ನಡೀತು. ಅಗ್ನಿಕೊಂಡ ನಡೆದ್ರೆ ಆ ಗೊಬ್ಬರ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಗೊಬ್ಬರ ಕಾರ್ಯಕ್ರಮ ಅದು ಒಂದು ಪಾದ ಗಂಟೆವರೆಗೂ ನೆರವೇರಿತು. ತದನಂತರ ಆ ಗೊಬ್ಬರ ಆದ ನಂತರ ಒಂದು ಗಂಟೆ ಸುಮಾರಿಗೆ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತು. ಬಂದಂತ ಭಕ್ತಾದಿಗಳಿಗೆ ಒಂದು ಅನ್ನ ಸಂತರ್ಪಣೆ ಪ್ರಸಾದ ಸ್ವೀಕಾರ ಮಾಡಿ ಆ ಅಜ್ಜನ ದರ್ಶನ ಪಡೆದು ಒಂದು ಎಲ್ಲಾ ಭಕ್ತಾದಿಗಳು ಒಂದು ವಿಜೃಂಭಣೆಯಿಂದ ಆ ಜಾತ್ರೆ ಮಾಡಿದ್ರು. ಆ ಜಾತ್ರೆ ಮಾಡಿ ಒಂದು ಪ್ರಸಾದ ಕಾರ್ಯಕ್ರಮ ಆದ ನಂತರ ಸಾಯಂಕಾಲ ಐದು ಗಂಟೆಗೆ ಆ ನಂದಿಕೋಲು ಒಂದು ಕಾರ್ಯಕ್ರಮ ಪಾದಘಾಟಿವರೆಗೆ ತಲುಪಿ ಹೊಳ್ಳಿ ಮರಿ ವೀರಭದ್ರೇಶ್ವರನ ಆ ಸ್ಥಳಕ್ಕೆ ಬಂದು ಒಂದು ಏನು ಒಂದು ಅಭಿಷೇಕ ಇದು ಅದನ್ನೇನು ಅಂಗಾರಪಣೆನ ಅಲ್ಲಿ ಮುಗಿ ಇವತ್ತೊಂದು ಕಾಲದಾಗ ಎಲ್ಲ ಕಾರ್ಯಕ್ರಮ ಇವತ್ತು ಜರುಗಿದ್ ಒಂದು ಈ ಮೂಲಕ ಹೇಳ್ಬೇಕಾಗತ್ತ. ಅದೇ ರೀತಿಯಾಗಿ ಒಂದು ಮದುವೆ ಕೂಡ ಇವತ್ತು ಒಂದು ಮದುವೆ ಮಾಡಿ ಮಾಡಿಕೊಟ್ರು. ಏನು ಅದು ಜೊತೆಗೆ ಅನುಕೂಲ ಆಗಲಿ ಅಂತ ಬಡವರಿಗೆ ಒಂದು ದಂಪ ನವ ದಂಪತಿಗೆ ಅನುಕೂಲ ಆಗಲಿ ಅಂತ ಒಂದು ಜೋಡಿನ ಮದುವೆ ಕೂಡ ಒಂದು ಒಂದು ಮಾಡಿದ್ರು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ಮಾಧ್ಯಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ದವನದ ಹುಣ್ಣಿಮೆಯ ದಿವಸ ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವ ಈಗ ಕಳೆದ ಮೂವತ್ತೈದು ವರ್ಷಗಳಿಂದ ಆ, ನಡ್ಕೊಂತ ಬರ್ತಾ ಇದೆ. ಇವತ್ತಿನ ದಿವಸ ಬೆಳಿಗ್ಗೆ ಶ್ರೀ ವೀರಭದ್ರೇಶ್ವರನಿಗೆ ಮಹಾರುದ್ರಾಭಿಷೇಕ ಹಾಗೂ ಬೆಳಗ್ಗೆ ಅಗ್ನಿಯ ಮಹಾ ಕಾರ್ಯಕ್ರಮ, ನಂತರ ವೀರಭದ್ರೇಶ್ವರ ದೇವಸ್ಥಾನದಿಂದ ವೀರಭದ್ರೇಶ್ವರನ ಪಾದಗಟ್ಟೆಯವರೆಗೆ ಆ, ವೀರಭದ್ರೇಶ್ವರನ ಗುಗ್ಗಳ ಮಹೋತ್ಸವ, ಆ ತದನಂತರ ಆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ ಒಂದು ಜೋಡಿ ಮದುವೆ ಸಮಾರಂಭವನ್ನು ಕೂಡ ಈ ದೇವಸ್ಥಾನದ ವತಿಯಿಂದ ನೆರವೇರಿಸಲಾಗಿದೆ. ಆ ನಂತರ ಆ, ಸಂಜೆ ಈ ನಂದಿಕೋತ್ಸವ ಕಾರ್ಯಕ್ರಮ ಕೂಡ ನೆರವೇರಿತು. ಈ ರೀತಿಯಾಗಿ ಅವ್ಯಾಹತವಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಮೊದಲು ವೀರಭದ್ರೇಶ್ವರನ ಆ ಮೂರ್ತಿ ನಮ್ಮ ಗ್ರಾಮದೊಳಗ ಇತ್ತಂತ ಹಿರಿಯರು ಮಾಡಿದ್ರು. ನಮ್- ತದನಂತರ ಈಗ ಆ ವೀರಭದ್ರೇಶ್ವರನ ಮೂರ್ತಿಯನ್ನು ಪುನಃ
ತಮ್ಮ ಹೆಸರು?
ನಮ್ಮ ಹೆಸರು ನಮ್ಮ ಹೆಸರು ಶಿವಾನಂದಯ್ಯ ಕೊಪ್ಪಳ ಮಠ ಅಂತೇಳಿ.
ಬೆಳಗಿನ ಜಾವಕ್ಕ ಆರು ಗಂಟೆಗೆ ಗುಗ್ಗಳ ನೆರವೇರ್ತ್ರಿ. ಆಮೇಲೆ ಅಗ್ನಿ ಪುಟ ಮಾಡಿದ್ದು, ಅಗ್ನಿ ಹಾರಿದ್ದು ಇದೆಲ್ಲ ನಡೀತು. ಇನ್ನು ಸದಾಕಾಲ ಪ್ರತಿ ತಿಂಗಳ ಅಮಾವಾಸ್ಯೆಗೊಮ್ಮೆ ಅಭಿಷೇಕ, ರುದ್ರಾಭಿಷೇಕ ನಡೀತೈತಿ. ಭಕ್ತಾದಿಗಳು ತಮ್ಮ ಆಸೆಯನ್ನು ಬೇಡಿದಂತ ನೆರವೇರಿಸಿಕೊಡ್ತಾನೆ ಈರಣ್ಣ. ಅದನ್ನು ನಂಬಿ ಎಲ್ಲರೂ ದಿನಕ್ಕಿಂತ ಹೆಚ್ಚು ಹೆಚ್ಚಿಗೆ ಹೆಚ್ಚು ಹೆಚ್ಚಿಗೆ ಮಾಡ್ಕೊಂತ ಹೊಂಟೀವ್ರಿ. ಆದ್ರೆ ದೇವ್ರು ನಾವು ಎಷ್ಟು ಸೇವೆ ಮಾಡಿವಿ ಅದ್ರ ಅಷ್ಟು ಪ್ರತಿಫಲ ಆತ ನೀಡಕತ್ತೇನ, ನಾವು ಮಾಡಕತ್ತೀವಿ. ಈ ರೀತಿ ನಡೆಸ್ಯಾನ. ಇನ್ನು ಮುಂದೆ ಸದಾ ಕಾಲನು ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಇದೇ ರೀತಿ ನಡೆದ್ರಿಂದ ಆ ವೀರಭದ್ರೇಶ್ವರನ ಪಾದಾಂಗಗಳಲ್ಲಿ ಸಂಕಲ್ಪವನ್ನು ಮಾಡಿ ನಾವೆಲ್ಲ ಬೇಡ್ಕೊಂಡು ಭಕ್ತಾದಿಗಳು ನೆರವೇರಿಸಿಕೊಡ್ತಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ಬಸವೇಸ್ವಾಮಿ ಮುಖಂಡ ಮಠ.